ಎಲ್ರಿಗೂ ನಮಸ್ತೆ, welcome back to my YouTube channel. ನಿನ್ನೆ ಶಿವರಾಜ್ ಕುಮಾರ್ ಅವರು ಗಿಲ್ಲಿಗೆ ಆಲ್ the best ಹೇಳಿ ಗಿಲ್ಲಿಗೆ ವಿಶ್ ಮಾಡಿದ್ದಾರೆ. ಅದು ಕೂಡ ನಮಗೆಲ್ರಿಗೂ ಕೂಡ ತುಂಬಾ ಸಂತೋಷ ಆಯಿತು. ಆಲ್ the best Gilli ಅಂತ ಹೇಳಿದ್ದಾರೆ.
ಎಲ್ರಿಗೂ ನಮಸ್ತೆ, welcome back to my YouTube channel. ಇಷ್ಟು ಸೀಸನ್ಗಳು ಏನು ನೋಡ್ಕೊಂಡು ಬಂದಿದ್ದೀವಲ್ವ, ಆ ಒಂದು ಸೀಸನ್ಗಳಲ್ಲಿ ನನಗೆ ಯಾರು ಕೂಡ ಅಷ್ಟೊಂದು ಫೇವರ್ ಆಗಿರಲಿಲ್ಲ, ಅಷ್ಟೊಂದು ಕೂಡ ಇಂಟ್ರೆಸ್ಟ್ ಆಗಿ ನೋಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೆ ಈ biggboss 12 ಇದೆಯಲ್ವ, ಅದು ಈ ಗಿಲ್ಲಿಯಿಂದ, ನಮ್ಮ ಗಿಲ್ಲಿ ನಟನಿಂದ ನೋಡಬೇಕು ಅಂತ ಅನಿಸುತ್ತೆ. ಹಾಗೆಯೇ ಅವರ ಒಂದು ಸಿಂಪ್ಲಿಸಿಟಿ, ಹ್ಯೂಮರ್ ಬಿ ಇಷ್ಟು ದಿನ ನಡೆದಂತಹ ಬಿಗ್ ಬಾಸ್ ಸೀಸನ್ನಲ್ಲಿ ಒಂದು ನಾರ್ಮಲ್ ಶೋ ನೋಡಬೇಕು ನೋಡಬೇಕು ಅಂತ ಅನಿಸ್ತಿತ್ತು ಅಷ್ಟೇ. ಆದರೆ ಪರ್ಟಿಕ್ಯುಲರ್ ಆಗಿ ಈ ಒಂದು biggboss 12 ನೋಡಬೇಕು ಅಂತ ಯಾಕೆ ಅನಿಸ್ತದೆ ಅಂತ ಹೇಳಿದ್ರೆ, ಅದು ಗಿಲ್ಲಿ ಇರೋದ್ರಿಂದ ಮಾತ್ರ. ಗಿಲ್ಲಿ ಇರೋದಕ್ಕೇನೆ ಬಿಗ್ ಬಾಸ್ ಸೀಸನ್ 12ನ ನಾನು ಕೂಡ ನೋಡ್ತಾ ಇದ್ದೀನಿ. ಎಲ್ಲರೂ ಕೂಡ ಕರ್ನಾಟಕದ ಜನತೆ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಆದ್ರೆ ಈ ಸತಿ ಬಿಗ್ ಬಾಸ್ ಸೀಸನ್ 12 ಗಿಲ್ಲಿಯಿಂದ it's differently. ಯಾಕೆಂತ ಹೇಳಿದ್ರೆ ಅವರ ಸಿಂಪ್ಲಿಸಿಟಿ, ಅವರ ಹ್ಯೂಮರ್ ಬೀನ್ ಮತ್ತೆ ಅವರ ಒಂದು ಕಾಮಿಡಿ ಯಾರು ಕೂಡ ಮ್ಯಾಚ್ ಮಾಡೋಕ್ಕಾಗಲ್ಲ. ಅಲ್ಲಿರೋ ಅಷ್ಟು ಕಂಟೆಸ್ಟೆಂಟ್ಸ್ ಕೂಡ ಮೈ ಪರ್ಚ್ಕೊಂಡು ಅರ್ಚ್ಕೊಂಡು ಏನೇನೋ ಸರ್ಕಸ್ ಮಾಡಿ ಬಿಗ್ ಬಾಸ್ ಟಾಸ್ಕ್ನ ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಗಿಲ್ಲಿ ಅವರು ಕಾಮಿಡಿ ಮೂಲಕನೇ ಎಲ್ಲರನ್ನು ಕೂಡ ಅಡ್ಡಡ್ಡ ಉದ್ದುದ್ದ ಸಿಗ್ದಾಕ್ಬಿಡ್ತಾರೆ. ನನಗನ್ಸಿರೋ ಪ್ರಕಾರ ಈ ಸತಿ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಏನಾದ್ರೂ ಇರ್ಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಕಲರ್ಸ್ ಕನ್ನಡ TRP ಬಿದ್ದೋಗ್ತಿತ್ತು. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಯಾರು ನೋಡ್ಬೇಕು ಅಂತ ಅನ್ನಿಸ್ತಾ ಇರ್ಲಿಲ್ಲ. ಆಮೇಲೆ ಅವ್ರಿಗೆ TRPಗೋಸ್ಕರನಾದ್ರೂ ಬೇರೆ ಯಾರಾದ್ರೂ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಕರ್ಕೊಂಬಂದು TRPನ ಹೆಚ್ಚಿಸ್ಕೋಬೇಕಾಗಿತ್ತು ಅಷ್ಟೇ. ಎಷ್ಟೊಂದು ಜನ ಕೇಳ್ತಾ ಇದ್ರು ನಿಮ್ಮ ಓಟು ಯಾರಿಗೆ ಅಂತೇಳಿ. ಅದನ್ನ ಬೇರೆ ಹೇಳ್ಬೇಕಾ? ನಮ್ಮ ಓಟು ಗಿಲ್ಲಿಗಲ್ದಲೆ ಇನ್ಯಾರಿಗೂ ಇಲ್ಲ. ಗಿಲ್ಲಿ ಗೆಲ್ಲೇಬೇಕು. ಈ ಗಿಲ್ಲಿಯಿಂದ ಕಲಿಯೋದು ತುಂಬಾನೇ ಇದೆ. ಯಾರಾದ್ರೂ ನಮ್ಮನ್ನ ಕೀಳಾಗಿ ನೋಡೋದಾಗ್ಲಿ, ಅವಮಾನ ಮಾಡೋದಾಗ್ಲಿ, ಹಾಗೆಯೇ ಒಂದ್ ರೀತಿ ಕೆಟ್ಟದಾಗಿ ಮಾತಾಡೋದಾಗ್ಲಿ ಮಾಡಿದ್ರೆ ಅದನ್ನ ಕಾಮಿಡಿ ಮೂಲಕನೇ ಹೇಗೆ ನಾವು ಅವ್ರಿಗೆ ಟ್ಯಾಕಲ್ ಮಾಡ್ಬೇಕು, ಹೇಗೆ ನಗ್ನಗ್ತಾನೆ ಅವ್ರನ್ನ ಟ್ಯಾಕಲ್ ಮಾಡಿ ಅವರ ಸ್ಥಾನ ಏನು ಅನ್ನೋದನ್ನ ತೋರಿಸ್ಬೋದು ಅನ್ನೋದನ್ನ ಗಿಲ್ಲಿ ಅವರು ತಿಳಿಸ್ಕೊಟ್ಟಿದ್ದಾರೆ. ನನ್ನ ಫೇವ್ರೆಟ್ ಸ್ಥಾನ ಗಿಲ್ಲಿಗೆನೆ. ನನ್ನ ಪರ್ಸನಲ್ ವೋಟ್ ಕೂಡ ಗಿಲ್ಲಿಗೆ ಅಂತಾನೆ ಹೇಳ್ಬೋದು. ನಿಮ್ಮ ಕಂಟೆಸ್ಟೆಂಟ್ಸ್ ಯಾರು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೇನು ಫಿನಾಲೆ ಹತ್ರದಲ್ಲೇ ಇದೆ. ಮನೆಯೊಳಗೆ ಗಿಲ್ಲಿ ಅವರು ಆಟ ಆಡ್ತಿದ್ದಾರೆ, ಮನೆ ಹೊರಗೆ ನಾವು ನೀವು ಎಲ್ಲ ಸೇರಿ ನಮ್ಮ ಖಾತೆಯ 99 ಓಟ್ಗಳನ್ನ ಗಿಲ್ಲಿಗೆ ಮಾತ್ರ ಹಾಕೋಣ.
ಇಷ್ಟು ದೂರ ಬಂದ ಪಯಣಕ್ಕೆ ಒಂದು ಅರ್ಥ ತುಂಬುವ ಹೊಣೆ ನಮ್ಮೆಲ್ಲರ ಮೇಲೆ ಇದೆ. ನಿಮ್ಮ ಒಂದು ಅತ್ಯಮೂಲ್ಯವಾದ ಓಟುಗಳನ್ನು ಸೊ ಗಿಲ್ಲಿಗೆ ಹಾಕಿ. ಹಾಗೆಯೇ ನಿನ್ನೆ ನಡೆದ ನೋವಿನ ದಿನಗಳು, ಸೊ ಕಣ್ಣೀರಿನ ಆ ಒಂದು ದಿನಗಳನ್ನ ನೆನೆಸ್ಕೊಂಡು ಎಲ್ಲರೂ ಅವರವರ ಅಭಿಪ್ರಾಯನ ಹೇಳಿ ಧಾರಾಕಾರವಾದ ಕಣ್ಣೀರನ್ನು ಸುರಿಸಿದ್ದಾರೆ ಸೊ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದನ್ನ ಯಾರೆಲ್ಲ ನೋಡಿದ್ರಿ ಅನ್ನೋದು ಕೂಡ ಹೇಳಿ. ಗಿಲ್ಲಿ ಹೇಳಿದ ಮಾತುಗಳಿಂದ ನನ್ನ ಕಣ್ಣಲ್ಲೂ ಕೂಡ ನೀರು ಬಂತು, ಬೇಜಾರಾಯ್ತು. ಸೊ ಎಷ್ಟೆಲ್ಲ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಆಮೇಲೆ ಅವರು ಡೇಟ್ ಕೂಡ ನೆನಪಲ್ಲಿ ಇಟ್ಕೊಂಡು, ಸೊ ಪರ್ಟಿಕ್ಯುಲರ್ ಡೇಟು ಇಷ್ಟನೇ ತಾರೀಕಿಗೆ ನಾನು ಊರು ಬಿಟ್ಟು ಸೊ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಸೊ ರೂಮಲ್ಲಿ ಇಟ್ಕೊಂಡು ಅಲ್ಲಿ ಫ್ರೆಂಡ್ಸ್ ಜೊತೆಗೆ ಆದಂಥ ಜಗಳದಿಂದ ಮತ್ತೆ ಹೊರಗಡೆ ಬಂದು ಸೊ ಎಲ್ಲೋ ಒಂದು ಕಡೆ ಇದ್ದು ಮತ್ತೆ ಒಂದು ದಿನ ಕಳಿಬೇಕು ಅಂದರೂ ಬೇರೆಯವ್ರ ಮನೇಲಿ ಹೋಗಿ ಸೊ ಬೇಡ್ಕೊಂಡು ಕಳೆದಿದ್ದಾಗಿರ್ಬೋದು. ಆಮೇಲೆ ಹಣ ಕದ್ದಿರೋದು ನೋಡಿದಿರ, ಚಿನ್ನ ಕದ್ದಿರೋದು ನೋಡಿದಿರಾ, ಒಂದು ತುತ್ತು ಅನ್ನ ಕದ್ದಿರೋದನ್ನ ನೀವು ನೋಡಿದ್ದೀರಾ ಅಂತ ಹೇಳಿದ್ರು. ಸೊ ಅದು ಕೂಡ ಆ ಮಾತು ಹೇಳಿದಾಗ ನನಗೂ ಒಂಥರ ಬೇಜಾರು ಅನ್ನಿಸ್ತು. ಹೌದಲ್ಲ, ಎಷ್ಟೊಂದು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಸೊ ಹೀಗೆಲ್ಲ ಇರ್ಬೇಕಾದ್ರೆ ಯಾಕೆ ಗಿಲ್ಲಿ ಗೆಲ್ಬಾರ್ದು? ಆಮೇಲೆ ಬಿಗ್ ಬಾಸ್ಗೆ ಬಂದ ಮೇಲೇನೆ ಸೊ ಎಲ್ಲರೂ ಇಷ್ಟಪಟ್ಟರು ಅನ್ನೋದೇನಿಲ್ಲ. ಇವಾಗ ಗೆದ್ದಿಲ್ಲ ಅವರು ಬಿಗ್ ಬಾಸ್ನ. ಸೊ ಅವರು ಗಿಚ್ಚ ಗಿಲಿಗಿಲಿಲಿ ಯಾವಾಗ ಬಂದ್ರು ಸೊ ಅವಾಗ್ಲೇನೆ ಕರ್ನಾಟಕದ ಜನತೆಯ ಮನಸ್ಸನ್ನ ಗೆದ್ದಿದ್ದಾರೆ. ಆಮೇಲೆ ಅವರು ಮರೆಯಕ್ಕಾಗದೇ ಇರೋಂತಹ ಕ್ಷಣನೂ ಹೇಳಿದ್ರು. ಸೊ ಶಿವರಾಜ್ ಕುಮಾರ್ ಅವರು ಸೊ ನನ್ನ ಫ್ಯಾನು ಅಂತ ಹೇಳಿದ ದಿನ ನನಗೆ ಮರೆಯೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹೌದಲ್ವಾ, ಅಷ್ಟೊಂದು ಮೇರು ನಟ ಡಾಕ್ಟರ್ ಶಿವರಾಜ್ ಕುಮಾರ್. ಸೊ ಅವರು ಗಿಲ್ಲಿಗೆ ಹೇಳಿದ್ದಾರೆ ಅಂದರೆ so it's a great. So ಅವನೇನಾದ್ರೂ ಒಂದು ಅಚೀವ್ಮೆಂಟ್ ಮಾಡೇ ಮಾಡ್ತಾನೆ ಅನ್ನೋದು ಅವ್ರಿಗೂ ಕೂಡ ನಂಬಿಕೆ. ಸೊ ಅಲ್ವಾ, ಅಷ್ಟಿಂದಲೇ ಅವರೆಲ್ಲ ಹೇಳಿರಲ್ಲ. ಸೊ ನೀವು ನೋಡಿ, ಬಿಗ್ ಬಾಸ್ ಮನೆಗೆ ಹೋಗೋಕಿನ ಮುಂಚೆ ಎಷ್ಟೆಲ್ಲ ಜನರ ಮನ ಗೆದ್ದಿದ್ದಾನೆ ಗಿಲ್ಲಿ ಅಂತೇಳಿ. ನಿನ್ನೆ ಹೇಳಿದಂತಹ ಅಭಿಪ್ರಾಯ ಒಂದ್ ಸ್ವಲ್ಪ ಕಣ್ಣಂಚಲ್ಲಿ ನೀರು ತಂತು, ಆಮೇಲೆ ಬೇಜಾರು ಕೂಡ ಆಯಿತು. ಸೊ ಹೀಗೆಲ್ಲ ಇತ್ತು. ಸೊ ನೆಕ್ಸ್ಟು ಇದ್ಯಾವುದು ನಾನು ಹೇಳಿಲ್ಲ, ಕಮೆಂಟ್ ಸೆಕ್ಷನ್ನ ನೋಡೋಣ. ಸೊ ಕಮೆಂಟ್ ಸೆಕ್ಷನ್ನ ನೋಡೋದಾದ್ರೆ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ನಲ್ಲಿ ಸೊ ಕಮೆಂಟ್ ಸೆಕ್ಷನ್ನ ಓದೋಣ. ಸೊ ನಿನ್ನೆ ನಡೆದಿರೋ ಅಂತಹ ಬಿಗ್ ಬಾಸ್ ಪ್ರೋಮೋ ಏನು ಹಾಕಿದ್ರಲ್ವಾ, ಸೊ ಅದ್ರದ್ದು ಸೊ ಒಂದಿಷ್ಟು ಕಮೆಂಟ್ಸ್ಗಳನ್ನ ಓದ್ತಾ ಹೋಗ್ತೀನಿ. ನೆಗೆಟಿವ್ ಮಾತ್ರ ರಕ್ಷಿತಾ ಪ್ರೋಮೋ ಒಳ್ಳೇದಕ್ಕೆ ರಕ್ಷಿತಾ ಪ್ರೋಮೋ ಹಾಕಲ್ಲ ಸಿಕೆ ಅಂತ ಹೇಳಿದ್ದಾರೆ. ಅಂದರೆ ಕಲರ್ಸ್ ಕನ್ನಡ ಅವರಿಗೆ ಸೊ ಹೇಳಿರೋ ಅಂತಹ ಕಮೆಂಟ್ಸ್ಗಳು ಇದು.
ಸೊ ಪ್ರೋಮೋಗಳಲ್ಲಿ ಎಲ್ಲರಿಗೂ ಜಾಗ ಇದೆ, ಆದರೆ ರಕ್ಷಿತಾ ಶೆಟ್ಟಿ ಇಲ್ಲ ಯಾಕೆ, ಅವರಿಗೆ ಸಮಾನ ಸ್ಕ್ರೀನ್ ಸ್ಪೇಸ್ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು ಗಿಲ್ಲಿ ವಿನ್ನರ್ ಹಾಗೂ ರಕ್ಷಿತಾ ರನ್ನರ್ ಆಗಬೇಕು ಅನ್ನೋರು ಲೈಕ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಲೈಕ್ ಕೊಟ್ಟಿರೋದು 5174 ಜನ ಲೈಕ್ ಕೊಟ್ಟಿದ್ದಾರೆ. Why Colors Kannada ignoring Rakshita ಅಂತ ಹಾಕಿದ್ದಾರೆ. ಸೊ ಅಂದರೆ ಅವರವರ ಅಭಿಪ್ರಾಯಗಳನ್ನ ಅವರು ಹಾಕಿದ್ದಾರೆ. ಅದಕ್ಕೆಲ್ಲ ಸುಮಾರಷ್ಟು ಲೈಕ್ಸ್ಗಳು ಬಂದಿದ್ದಾವೆ. Rakshita Bigg Boss title winner ಅಂತ ಹಾಕಿದ್ದಾರೆ. ಆಮೇಲೆ ರಕ್ಷಿತನ ಪ್ರೋಮೋದಲ್ಲಿ ಹಾಕಲ್ಲ, ಎಪಿಸೋಡಲ್ಲೂ ತೋರಿಸಲ್ಲ. ಸೊ ಅವರವರ ಒಂದು ಅಭಿಪ್ರಾಯನ ಇಲ್ಲಿ ಹಾಕಿದ್ದಾರೆ. ನೆಕ್ಸ್ಟು ಬಡವರ ಮಕ್ಕಳು ಗೆಲ್ಲಬೇಕು, ಗಿಲ್ಲಿ ಲೋಡಿಂಗ್ ಟ್ರೋಫಿ ಅಂತ ಹಾಕಿದ್ದಾರೆ. ಸೊ ಅದಕ್ಕೆ 822. ಸೊ ಜಾಸ್ತಿ ಗಿಲ್ಲಿ ಮತ್ತು ರಕ್ಷಿತಾ ಬಗ್ಗೆನೇ ಸೊ ಇಲ್ಲಿ ಇರೋವಂಥದ್ದು. ಏನೇ ಆಗಲಿ ಗಿಲ್ಲಿ ಕಾವ್ಯಗೆ ಒಳ್ಳೇದಾಗಬೇಕು ಅಂತಲೂ ಕೂಡ ಹಾಕಿದ್ದಾರೆ. ರಕ್ಷಿತಾ ಟಾಪ್ 2 ಬರಬೇಕು ಅಂತ ಹೇಳಿದರೆ, ಗಿಲ್ಲಿ ರಕ್ಷಿತಾ ಟಾಪ್ 2 ಬರಬೇಕು ಅಂತ ಹೇಳಿದ್ದಾರೆ. ಸೊ ಬಡವರ ಮಕ್ಕಳು ಬೆಳಿಬೇಕು, ಗಿಲ್ಲಿ ನೀನು ಜನರ ಹೃದಯ ಗೆದ್ದಿ ಬಿಟ್ಟೆ, ನೀನು ಗೆಲ್ಲೋದು ಪಕ್ಕ ಅಂತ ಹೇಳಿ ಹಾಕಿದ್ದಾರೆ. ಸೊ ಗಿಲ್ಲಿ ತನ್ನ ಒಳಗಡೆ ತುಂಬಾ ದುಃಖಗಳನ್ನು ಇದ್ದಾವೆ, ಆದರೆ ಜನಗಳ ನಗಿಸ್ತಾ ಇದ್ದಾನೆ. ಹೌದು, ಎಷ್ಟೋ ಮನಸ್ಸಲ್ಲಿ ಅವ್ನು ಎಂದೂ ಹೇಳಲಿಲ್ಲ. ಸೊ ಈ ಥರ ಕಷ್ಟದಿಂದ ಇಷ್ಟೊಂದು ಕಷ್ಟಪಟ್ಟೆ, ಸೊ ನಾನು ಬರಬೇಕು ಪದೇ ಪದೇ ಹೇಳೋದಾಗ್ಲಿ, ಸೊ ಈ ಥರ ಎಲ್ಲೂ ಹೇಳಲಿಲ್ಲ ಬಿಗ್ ಬಾಸ್ನಲ್ಲಿ. ನಾನು ನೋಡಿರೋ ಪ್ರಕಾರ ಎಲ್ಲೂ ಹೇಳಿಲ್ಲ. ಸೊ ನಿನ್ನೆನೆ ಅವರು ಹೇಳಿದ್ದು ಅನಿಸುತ್ತೆ. ಗಿಲ್ಲಿನ ಬಿಗ್ ಬಾಸ್ ವಿನ್ನರ್ ಆಗ್ತಾನೆ ಅನ್ನೋರು ಲೈಕ್ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ 4900 ಜನ ಲೈಕ್ ಕೊಟ್ಟಿದ್ದಾರೆ. ಸೊ ಡಮಲ್ ಡಿವಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ, vote for Gilli, Sudeep sir ಅಕ್ಕ ಪಕ್ಕ ಗಿಲ್ಲಿ ರಕ್ಷಿತಾ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಕಮೆಂಟ್ಸ್ ನಾನು ಹೇಳಿಲ್ಲ, ಕಮೆಂಟ್ಸ್ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ನಲ್ಲಿ ಬಂದಿರೋಂತಹ ಕಮೆಂಟ್ಸ್ಗಳು. ಅದೇ ಇದಿಷ್ಟು ಹೇಳಬೇಕು ಅಂತ ಅನಿಸ್ತು. ಹಾಗೆಯೇ ಒಂದು ವಿಷಯ ಏನಂತ ಹೇಳಿದ್ರೆ, ಇನ್ನೇನು ಸ್ವಲ್ಪ ದಿನದಲ್ಲಿ ಗಿಲ್ಲಿಯವರು ವಿನ್ ಆಗ್ತಾರೆ. ಸೊ ಅದನ್ನೆಲ್ಲ ನೋಡೋದಕ್ಕೆ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ. ಸೊ ನೀವು ಕೂಡ ಕಾಯ್ತಾ ಇದ್ದೀರಾ ಅಂತೇಳಿ ಭಾವಿಸ್ತೀನಿ. ಯಾರಿಗೆಲ್ಲ ಗಿಲ್ಲಿ ವಿನ್ ಆಗಬೇಕು ಅನ್ನೋರು ಸೊ ಕಮೆಂಟ್ ಮಾಡಿ. ಸೊ ಹಾಗೆಯೇ ಗಿಲ್ಲಿಗೆ ವೋಟ್ ಹಾಕೋದು ಮರಿಬೇಡಿ.
ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.